ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ.
ಹಲೋ.
ಹಾಂ, ನಮಸ್ಕಾರ, ಹೇಳಿ ಸರ.
ಕೇಳಿಸ್ತಾ ಇದೆ ವಾಯ್ಸ್ ಇವಾಗ?
ಹಾಂ, ಕೇಳ್ತದೆ, ಹೇಳಿ ಸರ.
ಇದು Maruti Eeco ಅಲ್ಲ ಕಳ್ಸ್ಕೊಟ್ಟಿರೋದು ಗಾಡಿ?
ಹ್ಞೂ ಸರ.
ಎಷ್ಟು ಮಾಡಲ್ ಅಂದ್ರೆ ಇದು?
2020 ರೀ.
2020. ಓನರ್ಶಿಪ್ ಎಷ್ಟಾಯ್ತಾನೆ?
ನಾಲ್ಕನೇ ಓನರ್ ರೀ.
ಈ ಗಾಡಿದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡೀಲಿ?
ಎಲ್ಲ ಎಲ್ಲ ರನ್ನಿಂಗ್ ಐತ್ರಿ.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
2.5 ಲಕ್ಷ ಲೋನ್ ಐತ್ರಿ.
2.5 ಲಕ್ಷ ಇದೆಯಾ?
ಹ್ಞೂ ರೀ. ಶ್ರೀರಾಮ್ ಫೈನಾನ್ಸ್.
ಅದೇನು ಕ್ಲಿಯರ್ ಮಾಡ್ಕೊಡ್ ಶ್ರೀರಾಮಲ್ಲ?
ಹ್ಞೂ, ಶ್ರೀರಾಮ್.
ಅದೇನು ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ ಅದು?
ಪಾರ್ಟಿ ಬಂದ್ರಂದ್ರ ಲೋನ್ ಅವ್ರಿಗೆ ಕಂಟಿನ್ಯೂ ಕಂಟಿನ್ಯೂ ಕೊಡ್ತೇವೆ, ಇಲ್ಲ ಕ್ಲಿಯರ್ ಮಾಡಿ ಕೊಡೋದು ಕ್ಲಿಯರ್ ಮಾಡಿ ಕೊಡ್ತೇವೆ.
ಹೌದಾ?
ಹ್ಞೂ ರೀ.
ಟೈರ್ಗಳನ್ನ?
ಟಯರ್ ಮುಂದದ್ದು 90% ಅದಾವ ರೀ.
ಹೌದಾ?
ಹಿಂದಿನ ಬ್ಯಾಕ್ 30% ಅದಾವ ರೀ.
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ದೀರಾ ಗಾಡಿಗೆ?
ಹ್ಞೂ, ಓಕೆ, ಐತೆ ಐತ್ರಿ.
ಇದೆಯಾ?
ಐತ್ರಿ.
ಎಷ್ಟು ಸೀಟರ್, 9 ಸೀಟರ್ ಇದು?
7, 8 ಸೀಟರ್ ರೀ, 7+1 ರೀ.
8 ಸೀಟರಾ?
ಹಾಂ, 8 ಸೀಟರ್.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ಹಾವೇರಿ ಡಿಸ್ಟಿಕ್, ಬ್ಯಾಡಗಿ ತಾಲೂಕ್, ಹಿರೇಣಜಿ ರೀ.
ಹೌದಾ?
ಹ್ಞೂ ರೀ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಇದು 4.5 ಲಕ್ಷ ಆತಾವ ರೀ.
4.5 ಹೇಳ್ತಿದ್ದೀರಾ?
ಹ್ಞೂ ರೀ.
ಒಂದು ಫೈನಲ್ ಅಣ್ಣ?
ಫೈನಲ್ ಒಂದು 4.10 20 ಬಂದ್ರೆ ಬಿಡ್ತಾವೆ, 4.30 40 ಬಂದ್ರೆ ಬಿಡ್ತಾವೆ ರೀ.
4.30. ಲೋನ್ ಇದೆ ಅಂದ್ರಲ್ಲ?
ಹಾಂ, ಲೋನ್ ಐತ್ರಿ.
ಅದು ಕಂಟಿನ್ಯೂ ಕೊಡ್ತೀರಾ, ಏನು ಮಾಡ್ತೀರಾ ಅದು?
ಕಂಟಿನ್ಯೂ ಬಂದ್ರೆ ಕಂಟಿನ್ಯೂ ಮಾಡಿ ಕೊಡ್ತಾರೆ, ಇಲ್ಲ ಕ್ಲಿಯರ್ ಮಾಡ್ಕೊಡೋದು ಕ್ಲಿಯರ್ ಮಾಡ್ಕೊಡ್ತಾರೆ.
ಕಂಟಿನ್ಯೂ ಮಾಡ್ಕೊಟ್ರೆ ಎಷ್ಟು ಕೇಳ್ತೀರಾ ಅಮೌಂಟು?
ಕಂಟಿನ್ಯೂ ಮಾಡಿಕೊಟ್ರೆ 2.5 ಲೋನ್ ಐತ್ರಿ.
ಹಾಂ.
ಇನ್ನು ಉಳಿದು ಮತ್ತೆ ಮಾತಿ ಕೂತಂದ ಎಷ್ಟಾಗತ್ತೆ ನೋಡೋದ್ರಿ.
ಹೌದಾ?
ಹ್ಞೂ ರೀ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ, ಮಾಡಿರಿ.
ನಮ್ಮ ಕಡೆಯಿಂದ ಬಂದರೆ, ಯಾರು ಲೋನ್ ಮೇಲೆ ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಓಕೆ ಓಕೆ ರೀ.
ಇನ್ನು ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಸ್ವಲ್ಪ.
ಅದ 500 ರೂಪಾಯಿ ಬಾಂಡ್ ಮೇಲೆ ಅಗ್ರಿಮೆಂಟ್ ಮಾಡಿರಿ.
ಹಾಂ ಹಾಂ.
ಹಾಂ, ಕೊಡ್ತಾರೆ.
ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ಓಕೆ, ಮಾಡಿಕೊಡ್ತಾರೆ.
Thank you.
Thanks.